ಸತತ 2 ದಿನಗಳ ನೋವಿನ ನಂತರ ನನ್ನ ತಂಗಿಗೆ ಪಾಪು ಆಯ್ತು. ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my daily vlog. ಇವತ್ತು 4th day ಆಗಿದೆ. 7 ಡೇಸ್ ಚಾಲೆಂಜ್ ತಗೊಂಡಿದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ. ಆಲ್ರೆಡಿ 3 ದಿನದ್ದು daily vlog ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ನನ್ನ ತಂಗಿಗೆ ಡೆಲಿವರಿ ಪೇನ್ ಬಂದಿದೆ, ಸೊ ಇವತ್ತೇನೆ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದರಿಂದ ನಾವು ಹಾಸ್ಪಿಟಲ್ಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಅಲ್ಲಿ ಎಷ್ಟೊತ್ತಾಗ್ಬೋದೋ ಏನು ಅಂದ್ಬಿಟ್ಟು ಪಾಪುಗೆ ಸೌತೆಕಾಯಿ ಕಟ್ ಮಾಡ್ಕೊಂಡೆ, ಮತ್ತೆ ದಾಳಿಂಬೆನ ಬಿಡಿಸ್ಕೊಂಡೆ, ಹಾಗೆ ಸೀಬೆ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಅವಳು ಅಲ್ಲಿ ಹಠ ಮಾಡಿದ್ರೆ ಅವಳಿಗೆ ಸ್ನ್ಯಾಕ್ಸ್ ತರ ಕೊಡೋದಿಕ್ಕೆ ಅಂತ ಹೇಳಿ. ಈ ಫ್ರೂಟ್ ನಿಬ್ಲರ್ ಇದೆಯಲ್ಲ, ತುಂಬಾ ಯೂಸ್ ಆಗುತ್ತೆ. ಈ ತರ ಒಳಗಡೆ ದಾಳಿಂಬೆ ಹಾಕೊಟ್ರೆ ಅವರು ಬೀಜನ ನುಂಗೋದಿಲ್ಲ, ಹಂಗೆ ರಸ ಮಾತ್ರ ನುಂಗ್ಕೊಂಡ್ಬಿಡ್ತಾರೆ. ಸೀಬೆ ಹಣ್ಣನ್ನ ನನಗೋಸ್ಕರ ಅಂತ ಕಟ್ ಮಾಡ್ಕೊಂಡು ತಗೊಂಡೋದೆ, ಅಲ್ಲಿ ಲೇಟ್ ಆದ್ರೆ ಹಶ್ವಾದ್ರೆ ತಿನ್ನೋಣ ಅಂತ ಹೇಳಿ.
ತಿಂಡಿ ಮಾಡ್ಕೊಂಡು ಹೋಗ್ತೀನಿ.
ಸೀಬೆ ಹಣ್ಣು, ಸೌತೆಕಾಯಿ ಮತ್ತೆ ದಾಳಿಂಬೆ. ಮುಂಚೆ ಎಲ್ಲ ನಾನು ಈ ತರ ಎಂಥದ್ದು ಕ್ಯಾರಿ ಮಾಡ್ತಾ ಇರ್ಲಿಲ್ಲ. ಮದ್ವೆ ಆದ್ಮೇಲೆ ಎಕ್ಸ್ಪೆಷಲಿ ಪಾಪು ಆದ್ಮೇಲೆ ಈ ತರ ಎಲ್ಲ ಕ್ಯಾರಿ ಮಾಡ್ತಾ ಇದ್ದೀನಿ. ಸೊ ಈ 2 ಬಾಟಲ್ಗೆ ನೀರ್ ಹಾಕೊಂಡಿದ್ದೀನಿ. ಪಾಪು ಅವಾಗವಾಗ ಡಿಹೈಡ್ರೇಟ್ ಆಗ್ತಾ ಇರ್ತಾಳೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎಷ್ಟು ಚೆನ್ನಾಗಿದೆ ಕಂಪಾರ್ಟ್ಮೆಂಟ್ ಅಂದ್ರೆ, ನೀವು ಬಿಸಿ ನೀರ್ ಇಟ್ಟಿದ್ರೆ ಅದ್ರದ್ದು ಬಿಸಿ ಸ್ವಲ್ಪ ಹಂಗೆ ಇರುತ್ತೆ. ಇದು ಲವ್ ಲಾಬ್ ಬ್ಯಾಗು, ಡೈಪರ್ ಬ್ಯಾಗ್ ಅಂತಾನೆ ಹೇಳ್ತಾರೆ. ನಿಮಗೆ ಬೇಕಿದ್ರೆ ಲಿಂಕ್ ನ ನಾನು ಹಾಕಿರ್ತೀನಿ. ಇದು ರೆಡಿಮೇಡ್ ಸೆರ್ಲಾಕು ನಾನು ಅಂಗಡಿಯಿಂದ ತಂದಿದ್ದು. ಫಸ್ಟ್ ಟೈಮ್ ನಾನು ಪಾಪುಗೆ ಇದನ್ನ ಕೊಡ್ತಾ ಇರೋದು. ಇದನ್ನ ಹೆಂಗ್ ಮಾಡೋದು ಅಂತಾನೂ ಗೊತ್ತಿಲ್ಲ, ಅಲ್ಲಿ ಹೆಂಗ್ ಮೆನ್ಷನ್ ಮಾಡಿದ್ದಾರೆ ಅದೇ ತರ ಮಾಡೋಣ ಅಂತ ತಗೊಂಡೆ. ಪಾಪುಗೆ ಎದ್ದ ತಕ್ಷಣನೇ ರಾಗಿ ಸರಿ ಮಾಡಿ ತಿನ್ನಿಸ್ದೆ. ಮತ್ತೆ ಮಧ್ಯಾಹ್ನ ಅಲ್ಲಿ ಸೆರ್ಲಾಕ್ ಕೊಡೋಣ ಅಂತ ಇಟ್ಕೊಂಡೆ. ಇವಾಗ ನಾವು ಹೊರಡೋದಿಕ್ಕೆ ರೆಡಿ ಆಗ್ತಾ ಇದೀವಿ.
ಸೊ ಈಗ ಗಾಯ್ಸ್, ಇವಾಗ ನಮ್ಮ ತಂಗಿಗೆ ಪೇಯ್ನ್ ಬಂದಿದೆ. ನಿನ್ನೆನೇ ಪೇಯ್ನ್ ಬಂತು ಆ್ಯಕ್ಚುಲಿ. ಸೊ ಇವಾಗ ಡಾಕ್ಟರ್ ಹೇಳಿದ್ದಾರೆ ಒಂದು 2 ಅಥವಾ 5 ಒಳಗಡೆ ಡೆಲಿವರಿ ಆಗ್ಬೋದು ಅಂತ. ಆ್ಯಕ್ಚುಲಿ ಅವಳಿಗೆ ಮೊನ್ನೆ ನೈಟ್ ಅಂದರೆ ನಿನ್ನೆ ನೈಟ್ ಅಲ್ಲ, ನಿನ್ನೆ ನೈಟ್ ಅಂದರೆ ನೈಟ್ ಆಯಿತಾ, ಮೊನ್ನೆ ನೈಟು ಲೈಟಾಗಿ ಪೇಯ್ನ್ ಬಂದಿದೆ. ಸೊ ಅವಳು ನಿನ್ನೆಯಿಂದನೇ ಒದಾಡ್ತಿದ್ದಾಳೆ ಪೇಯ್ನ್ ಬಂದು ಪಾಪ. ಸೊ ಅವ್ರು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ತಿದ್ದಾರೆ. BP, sugar, ಪಾಪು ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿದೆ, don't worry ಅಂತ ಹೇಳಿದ್ದಾರೆ. ಡಾಕ್ಟರ್ ಹೇಳಿದರು ನೈಟ್ ಒಂದು 12 ಗಂಟೆ ಅಥವಾ 2 ಗಂಟೆ ಒಳಗಡೆ ಡೆಲಿವರಿ ಆಗ್ಬೋದು ಅಂತ ಹೇಳಿ. ಸೊ ನಾನು 11 ಗಂಟೆಗೆ ಒಂದು ಸಲ ಫೋನ್ ಮಾಡಿದೆ, 2 ಗಂಟೆಗೆ ಒಂದು ಸಲ ಫೋನ್ ಮಾಡಿದೆ. ಇಲ್ಲ ಒಳಗಡೆ ಕರ್ಕೊಂಡೋಗಿದ್ದಾರೆ, ಇನ್ನೂ ಬಂದೇ ಇಲ್ಲ ಅಂತ ಹೇಳಿದರು ಅಮ್ಮ. ಗಂಟೆ ಒಳಗಡೆ ಆಗ್ಬೋದು ಅಂತ ಹೇಳಿದರು. 8 ಗಂಟೆ ಒಳಗಡೆನೂ ಆಗಲಿಲ್ಲ. ನೆಕ್ಸ್ಟ್ 12 ಹೇಳಿದರು, 12 ಆಗಿಲ್ಲ. ಇವಾಗ 2 ಅಂತ ಹೇಳ್ತಿದ್ದಾರೆ, ಮಧ್ಯಾಹ್ನ 2 ಗಂಟೆಗೆ ಅಂತ. ನೋಡೋಣ ಯಾವಾಗ ಆಗುತ್ತೆ. ಪಾಪ ಅವಳು ನೈಟೆಲ್ಲ ಅಂದರೆ ಪೇನಲ್ಲಿ ಒದ್ದಾಡಿ ಒದ್ದಾಡಿ ಫುಲ್ ಸುಸ್ತಾಗಿದ್ಲು, ಫುಲ್ ಕಣ್ಣೆಲ್ಲ ಊದಿತ್ತು, ಫುಲ್ ನೈಟೆಲ್ಲ ಅತ್ತಿದ್ದಾಳೆ ಅನಿಸುತ್ತೆ ಅಂತ ಹೇಳ್ತಾಯಿದ್ರು ಅಮ್ಮ. ಅವಳ ಜೊತೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೂ ಇರೋದಕ್ಕೆ ಬಿಡಲ್ಲ, ನರ್ಸ್ ಡಾಕ್ಟರ್ಸ್ ಅವರೇ ಕೇರ್ ಮಾಡ್ತಾರೆ. ಬೆಳಗ್ಗೆ ಏನೋ ಸ್ವಲ್ಪ ತಿಂಡಿ ಮಾಡಿಸ್ಕೊಂಬನ್ನಿ ಅಂದ್ಬಿಟ್ಟು ಕಳಿಸಿದ್ರಂತೆ ಲೇಬರ್ ರೂಮಿಂದ. ಆವಾಗ ಅಮ್ಮ ಮಾತಾಡ್ಸಿರೋದು ಹಾಗಂತ ಹೇಳ್ತಿದ್ರು. ಪಾಪ ಎಷ್ಟು ಕಷ್ಟ ಅಲ್ವ ನಮ್ಮ ಹೆಣ್ಮಕ್ಳಿಗೆಲ್ಲ. ಸೊ ಈಗ ನಾನು ಪಾಪುಗೆ ಊಟ ಎಲ್ಲ ಮಾಡಿಸಾಯ್ತು, ನಾವು ತಿಂಡಿ ತಿಂದಾಯಿತು. ಇವಾಗ ಹೊರಡೋಣ ಅಂತ ಹೋಗ್ತಿದ್ದೀವಿ. ನಾನು ಬೆಳಗ್ಗೆಲೇ ಹೋಗೋಣ ಅಂತ ಅಂದ್ಕೊಂಡೆ. ಅಮ್ಮ ಹೇಳಿದರು, ಇಲ್ಲ ನೀವು ಬಂದ್ರೂ ಸುಮ್ಮನೆ ಆಚೆ ಕಾಯಬೇಕಾಗುತ್ತೆ, ಯಾಕಂದರೆ ನಮ್ಮನ್ನೇ ನೈಟಿಂದ ಇದ್ರೂ ಒಳಗಡೆ ಬಿಡಲ್ಲ ಅವರು. ಅವಳಿಗೆ ಊಟಕ್ಕೆ ತಿಂಡಿಗೋಸ್ಕರ ಆಚೆ ಬಿಟ್ಟಿದ್ದಷ್ಟೇ, ಇಲ್ಲ ಅದು ಬಿಡ್ತಿರ್ಲಿಲ್ಲ. ಡೆಲಿವರಿ ಆದ ತಕ್ಷಣವೂ ಅವರು ಆಚೆ ಬಿಡಲ್ಲ ಅವಳನ್ನ, ಮತ್ತು ನಮ್ಮನ್ನು ಒಳಗಡೆ ನೋಡೋಕೆ ಬಿಡಲ್ಲ. ಅವಳನ್ನ ವಾರ್ಡಿಗೆ ಕರ್ಕೊಂಬರ್ತಾರಲ್ಲ ಆವಾಗಲೇ ನೋಡೋಕ್ಕಾಗೋದು. ನೀನೇನು ಬರಬೇಡ, ಪಾಪು ಇದೆಯಲ್ಲ, ಅಲ್ಲೆಲ್ಲ ಮೇಂಟೈನ್ ಮಾಡೋಕೆ ಕಷ್ಟ ಆಗುತ್ತೆ ಅವಳನ್ನ, ಮತ್ತು ಊಟ ಎಲ್ಲ ಮಾಡಿಸ್ಬೇಕಲ್ಲ. ಇವಾಗ 3 ಟೈಮು ಸ್ಟಾರ್ಟ್ ಮಾಡಿದ್ನು ಊಟನ, ಕಷ್ಟ ಆಗುತ್ತೆ. ನಾನು ಡೆಲಿವರಿ ಆದಮೇಲೆ ವಾರ್ಡಿಗೆ ಕರ್ಕೊಬಂದಮೇಲೆ ಫೋನ್ ಮಾಡ್ತೀನಿ, ಅವಾಗ ಬನ್ನಿ ಅಂತ ಹೇಳಿದರು. ಬಟ್ ನೋಡೋಣ, ಸುಮ್ಮನೆ ಯಾಕೆ ಅಷ್ಟು ಲೇಟಾಗಿ ಹೋಗೋದು ಅಂತ ಇವಾಗಲೇ ಹೊರಡ್ತಿದ್ದೀವಿ. ಇವಾಗ ಒಂದು 12 ಗಂಟೆ ಆಗಿದೆ ಈಗಾಗಲೇ. ಹೋಗೋದ್ರೊಳಗೆ ಬೇಕು 1-1.5 ಗಂಟೆ ಬೇಕು. ನೋಡೋಣ, ಎಲ್ಲ ಚೆನ್ನಾಗಿ ಸ್ಮೂತಾಗಾದರೆ ಅಷ್ಟೇ ಸಾಕು. Normal ಆರ್ ಸಿಸರೇನ್, ಒಟ್ಟಿನಲ್ಲಿ ನಾರ್ಮಲ್ ಆದರೆ ಒಳ್ಳೆಯದು. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಒಂದೊಂದು ಸಿಚುವೇಷನ್ನಲ್ಲಿ ಸಿಸೇರಿಯನ್ ಮಾಡಲೇಬೇಕಾಗಿ ಬರುತ್ತೆ, ಅದು ನಾವೇನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ತಾಯಿ ಮಗು ಹೆಲ್ದಿಯಾಗಿದೆ ಅಷ್ಟೇ ಸಾಕು ನಮಗೆ. ಒಂದೊಳ್ಳೆ ಸುದ್ದಿ ಸಿಗುತ್ತೆ ಇವತ್ತು ಅಂತ ಎಲ್ಲರೂ ವೆಯ್ಟ್ ಮಾಡ್ತಿದ್ದೀವಿ. ಅಭಿ ಅಣ್ಣನೂ ಇನ್ನೂ ಬಂದಿಲ್ಲ. ಪಾಪ ಅವರಿಗೆ ಫ್ಲೈಟು ಕ್ಯಾನ್ಸಲ್ ಆಗಿತ್ತು. ನೈಟ್ 9 ಗಂಟೆಗೇನೋ ಇತ್ತಂತೆ. ಬಟ್ ಅಲ್ಲಿ ಫುಲ್ಲು ಫುಲ್ ಗಾಳಿ ಅಂತೆ ಚಂಡೀಗಢಲ್ಲಿ. ಇಲ್ಲಿ ಬೆಂಗಳೂರಲ್ಲೇ ಇಷ್ಟು ಗಾಳಿ ಇದೆ, ಫುಲ್ ಗಾಳಿ ಮಳೆನೂ ಇದೆಯಂತೆ. ಅದರಿಂದ ಫ್ಲೈಟ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿದರು. ಆಲ್ಟರ್ನೇಟಿವ್ ಫ್ಲೈಟ್ನ ತೊಗೊಂಡು ಬಂದಿದ್ದಾರೆ. ಬಟ್ ಅವರು ಬೇರೆ ಕಡೆ ಇಳ್ಕೊಂಡು ಮತ್ತೆ ಅಲ್ಲಿಂದ ಇನ್ನೂ ಫ್ಲೈಟ್ ಹತ್ಕೊಂಡ್ಬರ್ಬೇಕು ಅಂತ ಹೇಳ್ತಿದ್ರು. ಅಮ್ಮ ಮಾತಾಡಿದ್ದಾರೆ ಅವ್ರ ಜೊತೆ. ಸೊ ನನಗೆ ಎಕ್ಸಾಕ್ಟಾಗಿ ಎಲ್ಲೆಲ್ಲಿ ಅಂತ ನನಗೂ ಗೊತ್ತಿಲ್ಲ. ಮೇ ಬಿ ಬಂದಿರ್ಬೋದು. ಅಮ್ಮಂಗೆ ಒಂದು 11, 11:30ಗೆ ಫೋನ್ ಮಾಡಿದ್ದೆ. ಏರ್ಪೋರ್ಟಿಗೆ ಬಂದಿದ್ದೀನಿ, ಬರ್ತಾಯಿದ್ದೀನಿ ಅಂತ ಹೇಳಿದರು ಅಂತ ಅಂದರು. ಸೊ ಇಷ್ಟರೊಳಗೆ ಬಂದಿರ್ತಾರೆ ಅವರು. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ.
ಜೋರಾಗಿ ಬರ್ತಲು. ಎಂತಂದ್ರೆ ಚಿತ್ರ ಬಂದಿತ್ತು ದೇವ್ರದ್ದು, ನೋಡಿ ಹೆದರದ್ ಬ್ಯಾಡ ಅಂತ ಪಾಪ ಮಾಡಿ.
Today's vlog, daily vlog.
ಇವಾಗಷ್ಟೇ ಅಮ್ಮ ಫೋನ್ ಮಾಡಿದ್ರು, ನಾರ್ಮಲ್ ಡೆಲಿವರಿ ಆಯಿತು ಮತ್ತು ಹೆಣ್ಣು ಪಾಪು ಆಯಿತು ಅಂತ. ಸಖತ್ ಖುಷಿ ಆಯಿತು. ಅಂತೂ 2 ದಿನದಿಂದ ಅವಳು ಕಷ್ಟಪಟ್ಟು ನಾರ್ಮಲ್ ಆಯಿತು, ಎಲ್ಲ ಒಳ್ಳೇದಾಯಿತು. ಪಾಪು ಮತ್ತು ರಶ್ಮಿ ಇಬ್ಬರು ಹುಷಾರಾಗಿದ್ದಾರಂತೆ. ಇನ್ನೊಂದು 20 ನಿಮಿಷ ನಾವು ರೀಚ್ ಆಗ್ತೀವಿ. ಇಷ್ಟರೊಳಗೆ ರೀಚ್ ಆಗ್ತಿದ್ವಿ, ಬಟ್ ನಮ್ಮ ಪಾಪುಗೆ ಏನು ಶೂಸ್ ನೋಡೋಣ ಅಂತ ಹೋಗಿದ್ನ ಫಸ್ಟ್ ಕೈಗೆ, ಅಲ್ಲಿ ಲೇಟಾಗಿಬಿಡ್ತು. ಇಲ್ಲಾಂದರೆ ಕರೆಕ್ಟ್ ಟೈಮಿಗೆ ಹೋಗ್ತಾ ಇದ್ದೆ. ಸೊ ನೋಡೋಣ, ಪಾಪುನ ಎಲ್ಲ ನೋಡೋಕೆ ಬಿಡ್ತಾರಾ ಇಲ್ಲ.
ತಂಗಿ ತಂಗಿ
ನಮಗೆ ಎಸ್ ರಾತ್ರಿ ಆಗ್ಬೋದೇನೋ ಅಂತ ಅಂತ ಇದ್ದೆ, ಇನ್ನೂ ಲೇಟ್ ಆಗುತ್ತೆ ಅಂತ.
ಅವರು 2:40ಕ್ಕೆ 45ಕ್ಕೇನೋ ರಶ್ಮಿ ಜೋರೇ ಬಡ್ಕೊಂಡು, ಅವಳು ಬಡ್ಕೊಂಡು ನಿಲ್ಲಿಸಿದ್ದು ಒಂದು ಗಂಟೆಗೆ ಪಾಪು ಶಬ್ದ ಕೇಳಿಸ್ತು.
ಅದೇ ಅವಾಗಲೇ ಆಗಿರಬೇಕು ಕ್ಲೀನಿಂಗ್, ಪಾಪು ಎಲ್ಲ ಸ್ನಾನ ಮಾಡಿಸ್ತಿದ್ರೇನೆ.
2:55ಕ್ಕೆ, 2:55ಕ್ಕೆ ಪಾಪು ಶಬ್ದ ಕೇಳ್ತು.
ಹಾಂ,
ಆಮೇಲೆ ಗೊತ್ತಾಯ್ತು ನಮಗೆ ಪಾಪು ಅಳ್ತೈತೆ.
ಒಂದು ಗಂಟೆ ಆದಮೇಲೆ.
ಅಂದರೆ ಕೇಳಿಸಿರಲ್ಲ, ನಿಧಾನಕ್ಕೆ ಅಳ್ತಾ ಇರುತ್ತೆ.
ಆಮೇಲೆ ಗೊತ್ತಾಯ್ತು ನಮಗೆ ಪಾಪು ಬಡ್ಕೊತೈತೆ ಆಗೈತೆ ಅಂತ.
ಓ, ರಶ್ಮಿ ಹೋಗೋದು ನಿಲ್ಸಿದ್ಲು.
ರಶ್ಮಿ ಕೂಗೋದು ನಿಲ್ಲಿಸಿ ಪಾಪು ಬಡ್ಕೊಂತು.
ಎಷ್ಟು ಗಂಟೆಗೆ ಹುಟ್ಟಿದ್ದೇನು ಹೇಳಿಲ್ಲ ಇನ್ನೂ ಟೈಮಿಂಗ್ಸು.
ನಮ್ಮ ಪ್ರಕಾರ ಪಾಪು ಬಡ್ಕೊಂಡಿಲ್ಲ
ವಿಚಿತ್ರ ಅಲ್ವಾ ಇದು?
ಹಾಂ,
45, 2:45.
2:45.
ಆಮೇಲೆ ಅದು ಕೂಗಿದ್ಮೇಲೆ ಮಗು ಹತ್ತ ಮೇಲೆ ಒಂದು ಗಂಟೆ ಮೇಲೆ
ಹಾಂ,
ಚಿನ್ನಿ ಅಕ್ಕ
ಪಾಪು ತಂದು ತೋರಿಸಿದ್ರು.
ಇಲ್ಲೇನು ಅಕ್ಕ ಬಂದಿಲ್ಲ.
ಆಗ್ಬಿಟ್ಲು.
ಚೆನ್ನಾಗಿದೆ, ಪುಟಾಣಿ ಹೆಂಗವಳೆ
ನಮ್ಮ ಚಿನ್ನು ಅಕ್ಕ ಆಗ್ಬಿಟ್ಲು.
ನಮ್ಮ ಚಿನ್ನು ಅಕ್ಕ ಆಗ್ಬಿಟ್ಲು, ಅಕ್ಕ ಅಕ್ಕ ಆಗ್ಬಿಟ್ಲು, ನಮ್ಮ ಚಿನ್ನು ಅಕ್ಕ ಆಗ್ಬಿಟ್ಲು.
ಖುಷಿ, ಫುಲ್ ಖುಷಿನಾ?
ಬಂಗಾರಿ.
ಚಿನ್ನಿ, ತಂಗಿ ಪಾಪು ನೋಡ್ದಾ? ಹಾಂ, ಖುಷಿ ಆಯ್ತಾ ಚಿನ್ನಿ?
ರಸ್ಕ್ ಚೆನ್ನಾಗಿದೆ.
ಪಾಪು ಹುಟ್ಟಿದ್ದು ಖುಷಿ ಆಯ್ತಾ?
ಇವ್ರು ಹಾಸ್ಪಿಟ್ಲವ್ರು ಬಂದರೆ ಬೈಯಲ್ವಾ?
ಭಯಲ್ಲ. ಏನದು ಸೌಂಡು?
ಇಲ್ಲಿ ಮಾತಾಡ್ತಿದ್ದಾರಲ್ಲ ಇವರೇ ರಶ್ಮಿ ಹಸ್ಬೆಂಡ್.
ಇದು ಲೇಟ್ ಆಗಿದೆ ಸರ್, ಆಗಲ್ಲ,
ತಡಿಯಮ್ಮ, ನಂದು
ಕ್ಯಾಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕೋಲ್ಕತ್ತಾಗೆ ಹೋಗ್ಬೇಕು ಅಂತ.
ಹ್ಞೂ ಹ್ಞೂ
ಕೋಲ್ಕತ್ತಾಗೆ ಹೋಗ್ಬಿಟ್ಟು ಅಲ್ಲಿಂದ ಬೆಳಗ್ಗೆ 4 ಗಂಟೆಗೆ ಹೊರಟ್ರೆ ಇಲ್ಲಿ 7:30ಗೆ ಡೈರೆಕ್ಟ್ ಫ್ಲೈಟು ಕೋಲ್ಕತ್ತಾಯಿಂದ.
ಡೈರೆಕ್ಟ್ ಫ್ಲೈಟು ಕೋಲ್ಕತ್ತಾಯಿಂದ.
ನಾನು ಅದು ಬೇಡ, ಅಲ್ಲಿವರೆಗೆ ಯಾರು ಹೋಗ್ತಾರೆ, ಆಗಲ್ಲ ಅಂದ್ಬಿಟ್ಟು ನಾನು ಇದು ಮಾಡಿದೆ. ಆಮೇಲೆ ಬೋರ್ಡಿಂಗ್ ಚೆಕಿಂಗ್ ಎಲ್ಲ ಆಗೋಯ್ತು ಪುಣೆದು. 9:30ಗೆ ಮತ್ತೆ ಫೋನ್ ಮಾಡ್ತಾರೆ.
ಮಾಡೋದಿಲ್ಲ, ಅವಳು ಏನು ಪೋಸ್ ಕೊಡಲ್ಲ.
ನಗಾಡು ಆ ಥರ
ನೋಡಲ್ಲ, ಅದೆಲ್ಲ ನ್ಯಾಚುರಲ್, ಹೇಳಿದಾಗೆಲ್ಲ ಅದು ಬರೋಲ್ಲ.
ಸುಮ್ಮನೆ ಎಲ್ಲ ಮಾತಾಡ್ಲಿಕ್ಕೆ ಅಷ್ಟೆ.
ಹ್ಞೂ, ಆಗ್ತಾ ಇದೆ.
ಆ್ಯಕ್ಚುಲಿ ಹುಡುಗರು ಜರ್ಕಿನ್ ಇದು, ಸಣ್ಣ ಸೈಜ್ನ ನಿಂಗೆ ತಗೊಂಡಿದ್ದು.
ಅವೆಲ್ಲ ಹೇಳ್ಬಾರ್ದು. ಪಾಪಕ್ಕೆ ಸ್ವೆಟ್ರ್ ತಗೊಂಡೋಗ್ತೀನಿ.
ಓ, 0.6 ರೆಕಾರ್ಡ್ ಆಗಲ್ಲ.
ಪಾಪುಗೆ ಅಂತ ತುಂಬಿಸ್ಕೊಂಡಿದ್ದೆ. ಅಮ್ಮ ಮತ್ತು ಅಭಿಯಣ್ಣ ಇಬ್ಬರು ಊಟ ಮಾಡಿಲ್ಲ. ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡೋಗಿದ್ವಿ, ತಿಂದರು. ಇವಾಗ ಸೌತೆಕಾಯಿ ಮತ್ತು ಸೀಬೆಹಣ್ಣು ಕೊಡೋಣ, ಪಾಪುಗೆ ಸ್ವೆಟರ್ ಹಾಕೋಣ ಅಂತ ಕಾರ್ ಹತ್ರ ಬಂದೆ.
ಇಲ್ಲಿ ಬಾ ಇಲ್ಲಿ. I was born here.
ಅಲ್ಲಿ ನಾವು ಫೋಟೋ ವಿಡಿಯೋ ಅವತ್ತೆ ಫಸ್ಟ್ ಡೇನೇ ತೆಗ್ದಾಯ್ತು. ವಾವ್, ಸಕ್ಕತ್ತಾಗಿದೆ.
ಇಲ್ಲಿ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡ್ಲಾ.
I was born here. No, ನಾನು ವೀಡಿಯೋ ಮಾಡ್ತಾ ಇರೋದು.
ಅಲ್ಲಿ ನೋಡ್ಲಾ ಅಲ್ಲಿ.
ಚೆನ್ನಾಗಿದೆಯಾ ಲೈಟಿಂಗ್ಸು? ನಾವು ಎಷ್ಟು ಗಂಟೆಗೆ ಹಾಸ್ಪಿಟಲಿಗೆ ಬಂದಿದ್ದು?
ಹಾಂ,
ಎಷ್ಟು ಗಂಟೆಗೆ ಹಾಸ್ಪಿಟಲ್ ಬಂದಿದ್ದು ನಾವು?
4:30 ಅನ್ಸುತ್ತೆ.
ಇವಾಗ ಎಷ್ಟು ಗಂಟೆ?
5:45.
ಇನ್ನೂ ಎಷ್ಟು, 2:45 3 ಗಂಟೆಗೆ ಡೆಲಿವರಿ ಮಾಡಿದ್ದು. ಇನ್ನೂ ವಾರ್ಡಿಗೆ ಕಳಿಸಿಲ್ಲ, ಕಾಯ್ತಾ ಇದ್ದೀವಿ ನೋಡಿ. ಫುಲ್ ಚಳಿ ಚಳಿ ಚಳಿ. ಜರ್ಕಿನ್ ಹಾಕೊಂಡು ಆರಾಮಾಗಿ ಚಿಲ್ ಮಾಡ್ತಾ ಕೂತಿದ್ದೀವಿ ಇಬ್ಬರು.
ಚಳಿ ಇತ್ತು ಅಂತ ಜರ್ಕಿನ್ ಹಾಕೊಂಬರೋಣ ಅಂತ ಕಾರ್ ಹತ್ರ ಹೋಗಿದ್ದೆ. ವಾಪಸ್ ಬರೋದ್ರೊಳಗಡೆ ಅವಳನ್ನ ವಾರ್ಡಿಗೆ ಶಿಫ್ಟ್ ಮಾಡಿದ್ರು.
ತಿಳ್ಕೊಂಡಿರು ಬಂದೆ. ಶಿಫ್ಟ್ ಮಾಡಿದ್ರಾ? ಎಲ್ಲಿದ್ದಾರೆ? ಈ ಕಡೆನಾ?
ಪಾಪು ಎಷ್ಟು ಕ್ಯೂಟ್ ಆಗಿದ್ದಾಳೆ ಅಂತ ಅಂದ್ರೆ ಎತ್ಕೊಂಡ್ ಮುದ್ದಾಡ್ಬೇಕು ಆ ತರ ಅನಿಸ್ತಾ ಇತ್ತು.
ವಾ, ಅದೇ ಅಮ್ಮ ಹಂಗಂತಿತ್ತು.
ಬಟ್ ಈಗ ಹುಟ್ಟಿರೋ ಪಾಪು ಅಲ್ವಾ, ಆ ತರ ಎಲ್ಲ ಮುದ್ದಾಡ್ಬಾರ್ದು ಅಂತ ಕಂಟ್ರೋಲ್ ಮಾಡ್ಕೊಂಡೆ. ಕೆನೆ ಎಲ್ಲ ರೆಡ್ ರೆಡ್ ಆಗಿ ಆಪಲ್ ತರ ಆಗ್ಬಿಟ್ಟಿತ್ತು.
ಅಲ್ಲ, ವೀಡಿಯೋನು ಮಾಡಿ ಫೋಟೋನು. ಅಯ್ಯೋ ನೋಡು, ಕಣ್ಣಿಗೆ
ಹೌದು, ಇವಳು ಎಷ್ಟು ದೊಡ್ಡೋಳ್ ಥರ ಕಾಣ್ತವಳೆ ಕೈಯೆಲ್ಲ.
ಅದಕ್ಕೆ ನಿಂಗೆ. ಹಾಂ,
ದೊಡ್ಡೋಳಾಗಿದೆಯಾ?
3 ಕೆಜಿಯಿಂದ 7 ಅತ್ತೆ ಥರ ನೀವಿಬ್ಬರು, ಸೊ ಮೊಮ್ಮಕ್ಕಳು.
ನೋಡ್ತಿದ್ದಾಳೆ.
ಹ್ಞೂ.
ತಂಗಿ ಬೇಕಾ? ಅಯ್ಯೋ ನೋಡು ನೋಡು, ಆಯ್ತು.
ಇಲ್ಲಿ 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 ಇವಳು ಎದ್ರಕಂಡು ಅಲ್ಲಿ ಇಲ್ಲ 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 ಚಿನ್ನಿ ಬಂಗಾರ ನಿಂತಾರ.
ಇಲ್ಲಿ ತಗೋ ತಗೋ, ನೋಡು ನೋಡು. ಹ್ಞೂ ಸುಮ್ಮನೆ. ಅವಳು ನೋಡಿ ಎಷ್ಟು ಚೆನ್ನಾಗಿ ನೋಡ್ತಿದ್ದಾಳೆ.
ಕಣ್ಣು ಅಗ್ಲ ಬಿಟ್ಟಾಗ ಅಭಿ ಥರ.
ಕಣ್ಣು ಅಷ್ಟೇ ಪಾಪ ಬಿಡೋದಲ್ಲ ಅವು.
ನಿಂಗೆ ಫಸ್ಟ್.
ನಿಂದೇನೋ ನಿಂದು ಹಂಗೆ.
ನೋಡಿ ಫ್ರೆಂಡ್ಸ್, ಇವಳಿಗೆ ಡೆಲಿವರಿ ಆಗಿದ್ದು, ಬಿರಿಯಾನಿ ತಿಂತಾಳೆ.
ಬಿರಿಯಾನಿ ತಿಂತಾಳು ನೋಡಿ ಅಲ್ಲಿ.
ಮೀನಾಕ್ಷಿ ಮೀನಾಕ್ಷಿ, ಎಂತ ಮಕ್ಕಳಿಗೆ ಜನ್ಮ ಕೊಟ್ರು. ಒಂದೊಂದು ಒಂದೊಂದು ಕಣೆ.
ಕೊಟ್ಲಲ್ಲ ಜನ್ಮನ ಈಗ.
ಇವಳು ಹಾಕ್ಬಿಡ್ತಾಳೆ ಅನ್ನಿಸ್ತದೆ.
ಏನೇನು ತರಿಸ್ಕೊಂಡು ತಿಂತಿದ್ಯಾ?
ಎಲ್ಲ ಬಿರಿಯಾನಿನೇ.
ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಇದು ಚಿಕನ್ ಬಿರಿಯಾನಿನಾ? ಅಂತೂ ನಮ್ಮ ಪಾಪು ಊಟ ಆಯಿತು. ಇನ್ನೊಂದು ಮಹಾಲಕ್ಷ್ಮಿ ಬಂದಾಯಿತು. ಎಷ್ಟು ಕ್ಯೂಟಾಗಿದ್ದಾಳೆ ಪಾಪು. ಫೋಟೋ ಇವಾಗಲೇ ಹಾಕಲ್ಲ, ಮುಖ ಕಾಣೋ ಥರ. ಅಭಿ ಅಣ್ಣಂದು ಮನದಾಳ ಮಾತು ಕೇಳಿಸ್ಕೊಂಡೆ ಇಲ್ಲ ಪಾಪು ಆಗಿದ್ಕೆ. ಹೇಳ್ಬೇಕೀಗ.
ಏನು ಮಾತಾಡ್ಬೇಡಿ ಸುಮ್ಮನೆ.
ಸ್ಪೀಚ್ಲೆಸ್ ಹಿಂಗಾನಿ ಮಾತೇ ಬರ್ತಿಲ್ಲ.
ಏನು ಮಾಡಿ, ಏನು ಮಾತಾಡಿ, ಏನು ಮಾತಾಡಿ.
ಏನು ಮಾತಾಡಲಿ,
ಮಾತೇ ಇಲ್ಲ.
ಖುಷಿಗೆ ಮಾತೇ ಹೊರಡ್ತಿಲ್ಲ, ಪದಗಳೇ ಸಿಗ್ತಾ ಇಲ್ಲ, ಏನು ಮಾತಾಡ.
ಯೂಟ್ಯೂಬ್ಗೆ ಹಾಕ್ತಾಳೆ ಅವಳು.
ಕನ್ನಡ ವರ್ಣಮಾಲೆಯಲ್ಲಿ ಪದನೇ ಇಲ್ಲ.
ನೋಡ್ತಾ ನೋಡ್ತಾ ನೈಟ್ ಆಗೇ ಹೋಯ್ತು. 9:30 10 ಆಗ್ತಾ ಬಂತು. ಅಲ್ಲಿ 10 ಮೇಲೆ ಯಾರೂ ಇರೋ ಹಂಗಿಲ್ಲ. ಆ್ಯಕ್ಚುಲಿ ಈವ್ನಿಂಗೇ ಹೋಗಂಗಿಲ್ಲ. ಅವಳು ಅವತ್ತು ಡೆಲಿವರಿ ಆಗಿರೋದ್ರಿಂದ ಫ್ಯಾಮಿಲಿ ಮೆಂಬರ್ಸ್ನ ಬಿಟ್ಟಿದ್ರು ಅಷ್ಟೇ. ಆಮೇಲೆ ಎಲ್ಲರೂ ಒಂದೇ ಕಾರಲ್ಲಿ ಹೋದ್ವಿ. ಅಣ್ಣ ಅಮ್ಮನ್ನ ಅಣ್ಣನ ಮನೇಲಿ ಬಿಟ್ಟು ಬಂದ್ವಿ. ಯಾಕಂದ್ರೆ ಅವರು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ಗೆ ಹೋಗ್ಬೇಕಿತ್ತು. ಯಾಕಂದ್ರೆ ಪಾಪು ಮತ್ತೆ ರಶ್ಮಿ ಇಬ್ಬರೇ ಇರ್ತಾರಲ್ವಾ, ಮನೆಯಿಂದ ಊಟ ಅಡ್ಗೆ ಎಲ್ಲ ಮಾಡ್ಕೊಂಡು ತಗೊಂಡೋಗ್ತೀನಿ ಅಂತ ಹೇಳ್ತಿದ್ರು ಅಮ್ಮ. ಅವ್ರನ್ನ ಅಲ್ಲಿ ಬಿಟ್ಬಿಟ್ಟು ಮತ್ತೆ ನಾವು ಆಚೆ ಊಟಕ್ಕೆ ಹೋದ್ವಿ.
ಇದ್ರಿ ಅವರು ಲೇಡಿ ಇದ್ದಾರಲ್ಲ ಅವರು, ಅವ್ರ ಮಿಸ್ಸಸ್. Okay okay.
ಅವರೆಕಾಳು ಚಿಕನ್ ಅಂತೆ. ಎಲ್ಲಿದು ಅವರೆಕಾಳು ಎಲ್ಲ? ಅಲ್ಲ, ನಾವು ಅವರೆಕಾಳು ಚಿಕನ್ ಅಲ್ವಾ ಹೇಳಿದ್ದು? ಎಲ್ಲಿದೆ ಇದರಲ್ಲಿ ಅವರೆಕಾಳು?
ಇರುತ್ತೆ.
ಇದರಲ್ಲಿ ಇದೆ ಅನ್ಸುತ್ತೆ ಮೇ ಬಿ.
ಹ್ಞೂ.
ಅದು ಯಾವ ಥರ ಇದು? ವೀಡಿಯೋಸಲ್ಲೆಲ್ಲ ನೋಡಿದ್ದೆ ಅವರೆಕಾಳು ಚಿಕನ್ ಮಾಡೋದು.
ಹೌದಾ?
ಫಸ್ಟ್ ಟೈಮ್ ತಿಂತಿರೋದು ಅವರೆಕಾಳು ಚಿಕನ್. ರಶ್ಮಿಗೆ ಪಾಪು ಆಗಿರೋ ಖುಷಿಗೆ ಬಂದು ಮಟನ್ ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ ತಿಂತಾ ಇದ್ದೀವಿ. ನೋಡಿ, ಊಟ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿದರೆ 11:30ಲಿ ಐಸ್ ಕ್ರೀಮ್ ತಿನ್ನೋದಕ್ಕೆ ಹೋಗ್ತಾ ಇದ್ದಾರೆ. ಹಾಂ, ಸಿಕ್ತಾ?
This is carrot halwa with kaju ice cream.
<laughs> Oh
busy busy carrot halwa and cold ice cream.
ಅದ್ರ ಮೇಲೆ cold cold ice cream.
Yes.
What a combination. ಹೌದು, ಚೆನ್ನಾಗಿದೆ ಅಲ್ವಾ? ಇಲ್ಲಿ ಎಷ್ಟು ಅವತ್ತು ತಗೊಂಡಿದ್ದು 1 ಗಂಟೆ ಆಗಿತ್ತು ಐಡಿಯಲ್ಲ.
2 ಗಂಟೆ ತನಕ ಇರುತ್ತೆ.
ಇಲ್ಲೊಂದು ಕಡೆ 2 ಗಂಟೆ ತನಕ ಇರುತ್ತೆ ಅಂತ ಹುಡಿಕೊಂಡು ಬರ್ತಾರೆ ಐಸ್ ಕ್ರೀಮ್ ಇಷ್ಟಪಡೋರೆಲ್ಲ.
ಸೊ ಗೈಸ್, ಇದಾಗಿತ್ತು ಫೋರ್ತ್ ಡೇ ವ್ಲಾಗ್. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ನೀವೆಲ್ಲರೂ ನನಗೆ ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಅಂದರೆ ಫೀಡ್ಬ್ಯಾಕ್ ಕೊಡ್ತೀರಾ, ಅದ್ರ ಬದಲು ಯೂಟ್ಯೂಬಲ್ಲೇ ಕಮೆಂಟಲ್ಲಿ ಫೀಡ್ಬ್ಯಾಕ್ ಕೊಡಿ, ನಂಗೆ ಇನ್ನೂ ತುಂಬ ಖುಷಿ ಆಗುತ್ತೆ.
ಲಕ್ಸುರಿ ಲೈಫ್.
ನೀವು ಇನ್ನೂ ಯಾರಾದರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವತ್ತಿಗಿಷ್ಟೇ, thank you, bye bye.